ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಮೂರನೇ ವರ್ಷದ ಪದವಿ ಪ್ರದಾನ ಸಮಾರಂಭ ಏಪ್ರಿಲ್ 20ರಂದು ಸಂಜೆ 4 ಗಂಟೆಗೆ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಹಾಗೆಯೇ ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಅಧೀನದ 50 ವೈದ್ಯಕೀಯ ಕಾಲೇಜುಗಳ ಪೈಕಿ 2018ರ ಬ್ಯಾಚ್ನಲ್ಲಿ ಕಣಚೂರು ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿ ಡಾಕ್ಟರ್ ಮಧುರಾ ಕೆಐ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದು, ಕಾಲೇಜು ಆರಂಭದ 3 ವರ್ಷದ ಸಣ್ಣ ಅವಧಿಯಲ್ಲಿ ವಿದ್ಯಾರ್ಥಿನಿಯ ಮಹತ್ತರ ಸಾಧನೆಯಾಗಿದೆ. ಈ ನಿಟ್ಟಿನಲ್ಲಿ ಏಪ್ರಿಲ್ 20ರಂದು ನಾಟಿಕಲ್ ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ನಡೆಯಲಿರುವಂತಹ ಮೂರನೇ ಘಟಿಕೋತ್ಸವ ಸಮಾರಂಭದಲ್ಲಿ ಡಾಕ್ಟರ್ ಹಾಜಿ ಯುಕೆ ಮೋನ ದತ್ತನಿಧಿ ಪ್ರಶಸ್ತಿ ಹೆಸರಿನಲ್ಲಿ 8 ಗ್ರಾಂ ತೂಕವುಳ್ಳಂತಹ ನಿಜವಾದ ಚಿನ್ನದ ಪದಕ ನೀಡುವ ಸಂಪ್ರದಾಯಕ್ಕೆ ನಾಂದಿ ಹಾಡಲಿದ್ದೇವೆ ಎಂದು ಕಣಚೂರು ಆರೋಗ್ಯ ಮತ್ತು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ನಿರ್ದೇಶಕ ಅಬ್ದುಲ್ ರೆಹಮಾನ್ ತಿಳಿಸಿದ್ದಾರೆ. ದೇರಳಕಟ್ಟೆಯ ಕಣಚೂರು ಮೆಡಿಕಲ್ ಕಾಲೇಜಿನಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಏಪ್ರಿಲ್ 20ರಂದು ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಪದವಿ ಪ್ರದಾನ ಸಮಾರಂಭ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, ಮಾಹೆಯ ಸಹ ಕುಲಾಧಿಪತಿ ಪ್ರೊಫೆಸರ್ ಡಾಕ್ಟರ್ ಎಚ್.ಎಸ್. ಬಲ್ಲಾಲ್ ಅವರು ಪದವೀಧರರಿಗೆ ಪದವಿ ಪ್ರದಾನಗೈದು ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಪದವಿ ಪ್ರದಾನ ಭಾಷಣವನ್ನ ಮಾಡಲಿಕ್ಕಿದ್ದಾರೆ. ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ಹಾಜಿ ಯುಕೆ ಮೋನ್ ಅವರು ಅಧ್ಯಕ್ಷತೆಯನ್ನ ವಹಿಸಲಿದ್ದು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಯುಟಿ ಇಫ್ತಿಕರ್ ಅಲಿ, ಡೀನ್ ಡಾಕ್ಟರ್ ರತ್ನಾಕರ್, ಸಂಸ್ಥೆಯ ನಿರ್ದೇಶಕರುಗಳು, ಟ್ರಸ್ಟಿಗಳು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಡೀನ್ ಡಾಕ್ಟರ್ ಯುಪಿ ರತ್ನಾಕರ್ ಮಾತನಾಡಿ, ಇದೊಂದು ಅತ್ಯಂತ ಅಪರೂಪದ ಸಾಧನೆಯಾಗಿದ್ದು, 2018ರ ಬ್ಯಾಚ್ನ ವಿದ್ಯಾರ್ಥಿಗಳು ಅಮೋಘ ಸಾಧನೆ, 99.25% ಫಲಿತಾಂಶದ ಜೊತೆಗೆ ಏಳು ವಿದ್ಯಾರ್ಥಿಗಳು 18 ರ್ಯಾಂಕ್ಗಳನ್ನ ವಿವಿಧ ವಿಭಾಗಗಳಲ್ಲಿ ಪಡೆದುಕೊಂಡಿದ್ದಾರೆ. ಡಾಕ್ಟರ್ ಮಧುರಾ ಕೆಐ ಒಟ್ಟು 10 ರ್ಯಾಂಕ್ ಪಡೆದಿದ್ದು ಚಿನ್ನದ ಪದಕಕ್ಕೆ ಪ್ರಾಪ್ತರಾಗಿದ್ದಾರೆ. ಈ ಸಾಲಿನಲ್ಲಿ 100% ಫಲಿತಾಂಶ ದಾಖಲಾಗಿದೆ ಎಂದರು. ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಅಲೈಡ್ ಹೆಲ್ತ್ ಸೈನ್ಸ್ನ ಪ್ರಾಂಶುಪಾಲೆ ಡಾಕ್ಟರ್ ಶಮೀಮಾ, ಫಿಸಿಯೋಥೆರಪಿ ವಿಭಾಗದ ಪ್ರಾಂಶುಪಾಲ ಪ್ರೊಫೆಸರ್ ಮಹಮ್ಮದ್ ಸುಹೈಲ್, ನರ್ಸಿಂಗ್ ವಿಭಾಗದ ಪ್ರಾಂಶುಪಾಲೆ ಡಾಕ್ಟರ್ ಮೋನಿ ಸಲ್ಡಾನ, ಮುಖ್ಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ರೋಹನ್ ಮೊನೀಸ್, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಹರೀಶ್ ಶೆಟ್ಟಿ ಈ ಸಂದರ್ಭ ಉಪಸ್ಥಿತರಿದ್ದರು.
ಸಂಸ್ಥೆಯ ಮುಖ್ಯಸ್ಥರು, ಮೆಡಿಕಲ್ ಕಾಲೇಜ್ ಮುಖ್ಯಸ್ಥರು ಡಾಕ್ಟರ್ ರತ್ನಾಕರ್ ಸರ್, ನರ್ಸಿಂಗ್ ಮುಖ್ಯಸ್ಥರು ಪ್ರೊಫೆಸರ್ ಮಾಲಿ ಸಲ್ದಾನ, ಅಲೈಡ್ ಹೆಲ್ತ್ ಸೈನ್ಸಸ್ ಮುಖ್ಯಸ್ಥರು ಡಾಕ್ಟರ್ ಶಮೀಮಾ, ಫಿಸಿಯೋಥೆರಪಿ ಡಾಕ್ಟರ್ ಸುಹೇಲ್, ನಮ್ಮ ಡಾಕ್ಟರ್ ಹರೀಶ್ ಶೆಟ್ಟಿ ಸರ್ ಮೆಡಿಕಲ್ ಸೂಪರಿಂಟೆಂಡೆಂಟ್ ಹಾಗೂ ಡಾಕ್ಟರ್ ರೋಹನ್ ಮೋನಿಸ್ ಇವರೆಲ್ಲರೂ ಇಲ್ಲಿ ನೆರೆದಿದ್ದಾರೆ. ನಮ್ಮ ಸಂಸ್ಥೆಯ ಮೂರನೆಯ ಘಟಿಕೋತ್ಸವ. ಈ ಸಮಾರಂಭದಲ್ಲಿ ನಮ್ಮ ಸಂಸ್ಥೆ ಮೆಡಿಕಲ್ ಹೆಲ್ತ್ ಸೈನ್ಸಸ್ ಶುರು ಮಾಡಿ ಸ್ಥಾಪಿಸಿ 2016ರಲ್ಲಿ ಫಸ್ಟ್ ಬ್ಯಾಚ್ ನಮ್ಮ ಸಂಸ್ಥೆ ಸ್ಟಾರ್ಟ್ ಮಾಡಿತು. ಆ ಮೂರನೇ ಬ್ಯಾಚ್ ಮುಟ್ಟುವಾಗ ನಮ್ಮ ರಾಜ್ಯಕ್ಕೆ ಒಬ್ಬ ರಾಜ್ಯದಲ್ಲಿ ಇಷ್ಟು ಚಿಕ್ಕ ಹಾಗೂ ಒಂದು ಚಿಕ್ಕ ಸಮಯದಲ್ಲಿ ಮೂರನೇ ವರ್ಷದ ಒಂದು ಅವಸರದಲ್ಲಿ ಫಸ್ಟ್ ರ್ಯಾಂಕ್ ಬರೋದು ಅಂತ ಹೇಳಿದರೆ ಇದೊಂದು ಸಂಸ್ಥೆಯ, ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ನಮ್ಮ ಶಾಲೆಯ ಎಲ್ಲ ಮುಖ್ಯಸ್ಥರು, ಇವರ ಪರಿಶ್ರಮ ಹಾಗೂ ನಮ್ಮ ಸಂಸ್ಥೆಯಲ್ಲಿ ಸೇರಿ ಕಲಿತ ನಮ್ಮ ಮಕ್ಕಳ ಪರಿಶ್ರಮ ಹಾಗೂ ನಮ್ಮ ಸಂಸ್ಥೆಯ ಮೇಲೆ ನಂಬಿಕೆ ಇಟ್ಟಂತಹ ತಂದೆ ತಾಯಿಗಳ ಪರಿಶ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೂ ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ನಮ್ಮ ಸಂಸ್ಥೆಯಲ್ಲಿ ಡಾಕ್ಟರ್ ಹಾಜಿ UK Mohan ತಂದೆಯವರು ಇದಕ್ಕೆ ಒಂದು ಕಲ್ಪನೆ ಹಾಗೂ ಒಂದು ವಿಷನ್ ಇಟ್ಟು ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೇವೆ. ಹಾಗೂ ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಈ ಒಂದು ಈ ಭಾಗದ ಪರಿಸರದ ಊರಿನ ಜನರ ಸಹಕಾರವೂ ಇದಕ್ಕೆ ಮುಖ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಫಸ್ಟ್ ರ್ಯಾಂಕ್ ಬಂದಿದ್ದು ನಮ್ಮ ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದಿದೆ ಹಾಗೂ ರಾಜ್ಯ ಮಟ್ಟದಲ್ಲೆಲ್ಲ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಂಸ್ಥೆಯ ಬಗ್ಗೆ ಒಂದು ಕಣಚೂರ್ ವಿದ್ಯಾಸಂಸ್ಥೆಯಲ್ಲಿ ಮೂರನೇ ಬ್ಯಾಚ್ ವಿದ್ಯಾರ್ಥಿ ಫಸ್ಟ್ ರ್ಯಾಂಕ್ ಬಂದದ್ದು ಅಂತ ಹೇಳಿದರೆ ಇದೊಂದು ಹೆಮ್ಮೆಯ ವಿಚಾರ. ಸೊ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಏನು ಈ ಒಂದು ಸಾಧನೆಯನ್ನು ಹೀಗೆ ಇದು ಒಂದು ಅತ್ಯದ್ಭುತವಾದಂಥ ಒಂದು ಸಾಧನೆ ಆಗಿದೆ. ಅದಕ್ಕೆ ತಕ್ಕ ಪರಿಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಹಾಗೂ ಒಂದು ನಮ್ಮ ಕಾಣಿಕೆ, ಒಂದು ನೆನಪಿನ ಕಾಣಿಕೆಯಾಗಿ doctor Haji UK Monu endowment gold medal ಅನ್ನು ಈ ವರ್ಷದಿಂದ ನಾವು ನೀಡಲು ಬಯಸಿದ್ದೇವೆ ಡಾಕ್ಟರ್ ಚೇರ್ಮನ್ ಅವರ ಹೆಸರಿನಲ್ಲಿ. ಹಾಗೂ ಇದು ಡಾಕ್ಟರ್ ಮಧುರಾ ಕೆ ಅವರಿಗೆ ಈ ವರ್ಷದ ಫಸ್ಟ್ ಮೆಡಲ್ ಇವರಿಗೆ ಹೋಗ್ತಾ ಇದೆ. ಅವರಿಗೆ ನಮ್ಮ ಸಂಸ್ಥೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಯಾರೆಲ್ಲ ಈ ನಮ್ಮ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಈ ನಿಮ್ಮ ಮುಖಾಂತರ ಅವರಿಗೆ ಬೆಸ್ಟ್ ವಿಶಸ್ ಹಾಗೂ ಒಳ್ಳೆಯ ಅವರ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ ಬಯಸ್ತಾ ನೀವು ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ಈಗ ಪ್ರಥಮ ಬಾರಿಗೆ endowment.
Principal of Kanachur Institute of Allied Health Sciences. Our institution started in 2016 with two courses, that is BSc Medical Laboratory Technology and BSc Optometry, with the 20 student intake. In 2019, Medical Laboratory Technology, we raised 20 more seats with 40 total number of seats. In 2020, our institution named as Kanachur Institute of Allied Health Sciences, adding three more courses, that is BSc Renal Dialysis Technology, BSc Anesthesia and Operation Theatre Technology, and BSc Medical Imaging Technology. And 2023 December, our RGUHS examination give us a very good result with the 100% result in BSc third year MLT, BSc final year optometry 100% result, BSc MIT, that is Medical Imaging Technology, second year and third year 100% result, and BSc Anesthesia Technology 100% result final year, BSc Renal Dialysis Technology second year and third year 100% result. Our BSc Medical Laboratory Technology, Miss Aishwarya SP, batch of 2019-20, secured overall in RGUHS in Karnataka, overall rank 10th rank in RGUHS examination. Miss Aishwarya SP, batch 2019-20, secured overall 10th rank in RGUHS examination. And Miss Mufliya, batch 2019-20, secured 8th rank in third year RGUHS examination. Overall 8th rank in third year RGUHS examination. Now, this academic year, we are going to add few more courses in our institution. That is, one is BOT, that is Bachelor of Occupational Therapy, BSc Emergency and Trauma Care Technology, and Bachelor of Hospital Administration, and BSc Respiratory Care Technology. Our institution vision is dedicated to pursue excellence in education and healthcare. Our director and our beloved chairman support us for all our academics and all our achievements. The credit goes to our management team. Thank you. Thank you so much.